Hi friends, welcome back to our channel. ಇವತ್ತಿನ ರೆಸಿಪಿ ನಮ್ಮ ಹಳ್ಳಿಯ ಸೈಡಲ್ಲಿ ಅವರೆಕಾಯಿ ಸೀಸನ್ ಬಂತಂದರೆ ಹಿದ್ಕಿದ ಬೇಳೆಯನ್ನು ಬಳಸಿ ಚಿಕನ್ ಸಾಂಬಾರ್ಗಾಗಿರ್ಬೋದು, ಮಟನ್ ಸಾಂಬಾರ್ಗಾಗಿರ್ಬೋದು ಮಾಡ್ತಾರೆ. ತುಂಬಾ ರುಚಿಯಾಗಿರುತ್ತೆ. ಅದರಲ್ಲೂ ಮೇಕೆ ಮಟನ್ಗೆ ಸೊ ಹಿದ್ಕಿದ ಬೇಳೆಯನ್ನು ನಾನು ಬಳಸಿ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಸೊ ರೆಸಿಪಿ ನೋಡಿ ನೋಡಿ, ಅರ್ಧ kg ಮೇಕೆ ಮಟನನ್ನು ತೊಗೊಂಡಿದ್ದೀನಿ ನಾನು. ಇಲ್ಲಿ ಹಿದ್ಕಿದ ಬೇಳೆ, ಇಲ್ಲಿ 1 kg ಅವರೆಕಾಯನ್ನು ಸುಲಿದು ಈ ರೀತಿ ಹಿಸ್ಕಿ ಇಟ್ಕೊಂಡಿದ್ದೀನಿ. ಸೊ ಇದು ಹಿದ್ಕಿದ ಬೇಳೆ ಮತ್ತು ಮಟನ್ನು ಎರಡು ಆಯ್ತಲ್ವಾ. ಈಗ ಮಾಡುವ ವಿಧಾನ ನೋಡೋಣ. ಫಸ್ಟ್ ಈಗ ಮಸಾಲೆ ತೆಗೆದುಕೊಳ್ಳೋಣ. ಒಂದು ದಪ್ಪ ಈರುಳ್ಳಿಯನ್ನು ಈ ರೀತಿ ರಫಾಗಿ ಕಟ್ ಮಾಡಿ ಒಂದು ಬಾಣಲಿಗೆ ಸೇರಿಸ್ಕೊಂಡಿದ್ದೀನಿ. ಹಂಗೆ ಒಂದು ಸಣ್ಣ ಬೆಳ್ಳುಳ್ಳಿಯನ್ನು ಅದನ್ನು ಸಹ ಸಿಪ್ಪೆಯನ್ನು ಸುಲಿದು ಅದನ್ನು ಸೇರಿಸ್ಕೊಂಡು 2 ಇಂಚು ಶುಂಠಿ ಇದಿಷ್ಟನ್ನು ಸೇರಿಸ್ಕೊಂಡು ಒಣಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಒಂದು 10 ಒಣಮೆಣಸಿನ್ಕಾಯಿಯನ್ನು ನಾನು ಸೇರಿಸ್ಕೊಂಡಿದ್ದೀನಿ, ಗುಂಟೂರು ಮೆಣಸಿನ್ಕಾಯನ್ನು. ಸೊ ನಿಮಗೆ ಖಾರಕ್ಕೆ ಅನುಗುಣವಾಗಿ ನೀವು ನೋಡಿ ಹಾಕ್ಕೊಳ್ಳಿ. ಇದ್ಕಿದ ಬೇಳೆ ಹಾಕೋದ್ರಿಂದ ಸ್ವಲ್ಪ ಖಾರ ಮುಂದಾಗೆ ಇರಬೇಕು, ಇಲ್ಲ ಸಾಂಬಾರು ಸ್ವೀಟ್ ಆಗಿಬಿಡುತ್ತೆ. 1 ಟೀ ಸ್ಪೂನ್ ಎಣ್ಣೆ ಹಾಕಿ ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ ಹಾಗೆಯೇ ಶುಂಠಿ, ಒಣಮೆಣಸಿನ್ಕಾಯನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ನೋಡಿ, ಈ ರೀತಿ ಚೆನ್ನಾಗಿ ಬಾಡಬೇಕು, ಅವಾಗೆ ಚೆನ್ನಾಗಿ ಸಾಂಬಾರು ರುಚಿಯಾಗಿ ಬರೋದು. ಈ ಟೈಮಲ್ಲಿ ಒಂದು 10 ಪೀಸ್ ಚಕ್ಕೆ, ಒಂದು 4 ಪೀಸ್ ಲವಂಗ, ಒಂದು 7-8 ಕಾಳಾಗಷ್ಟು ಮೆಣಸುಕಾಳು ಇದಿಷ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಟೊಮೊಟೊ ಒಂದು 2 ಟೊಮೊಟೊವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಸಹ ರಫಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಾವು ಫ್ರೈ ಮಾಡ್ಕೊಳ್ತೀರಲ್ವ, ಅದರಿಂದ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ಇದಿಷ್ಟನ್ನು ಹಾಕ್ಬಿಟ್ಟು ಒಂದು 2 ಸೆಕೆಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊವನ್ನು ಲಾಸ್ಟಾಗೆ ಹಾಕ್ಕೊಳ್ಬೇಕು ನೀವು. ಫಸ್ಟೇ ಈರುಳ್ಳಿ ಜೊತೆ ಸೇರಿಸ್ಬಿಟ್ರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಲ್ಲ, ಅದರಿಂದ ಲಾಸ್ಟಾಗಿ ಸೇರಿಸ್ಕೊಳ್ಳಿ. ನೋಡಿ, ಈ ರೀತಿ ಫ್ರೈ ಆದ ನಂತರ ತೆಂಗಿನಕಾಯಿ ತುರಿ ಒಂದು ಅರ್ಧ ಚುಪ್ಪು ತೆಂಗಿನಕಾಯಿ ತುರಿಯನ್ನು ನಾನು ಸೇರಿಸ್ಕೊಂಡು ಅದನ್ನು ಸಹ ಚೆನ್ನಾಗಿ ನೋಡಿ ಈ ರೀತಿ ಒಂದು 2 ಸೆಕೆಂಡ್ ಅಷ್ಟೇ ಫ್ರೈ ಮಾಡ್ಕೊಳ್ಳಿ ಸಾಕು. ಸೊ ಈ ರೀತಿ ಫ್ರೈ ಮಾಡಿ ಹಾಕೋದ್ರಿಂದ ಮಟನ್ ಸಾಂಬಾರುಗಳಿಗೆ ಆಗಿರ್ಬೋದು, ಚಿಕನ್ ಸಾಂಬಾರಿಗೆ ಆಗಲಿ ರುಚಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಈ ಟೈಮಲ್ಲಿ ಸ್ಟವನ್ನು ಆಫ್ ಮಾಡಿ ನೋಡಿ, ಧನಿಯಾ ಪುಡಿ ಒಂದು ದೊಡ್ಡ ಟೀ ಸ್ಪೂನಲ್ಲಿ 3 ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಹಾಕಿಬಿಟ್ಟು ಆ ಬಿಸಿಯಲ್ಲೇ ಫ್ರೈ ಮಾಡಿಕೊಟ್ರೆ ಸಾಕು. ಸ್ಟವ್ ಉರಿಯೋಂತಹ ಅವಶ್ಯಕತೆ ಇಲ್ಲ. ಸೊ ಅದು ಧನಿಯಾ ಪುಡಿ ಕಲರ್ ಚೇಂಜ್ ಆಗುತ್ತೆ, ಅದರಿಂದ ಸ್ಟವನ್ನು ಆಫ್ ಮಾಡಿನೇ ಆ ಬಿಸಿಯಲ್ಲಿ ಫ್ರೈ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಸೊ ಈಗ ಈ ಪದಾರ್ಥ ಎಲ್ಲ ಸ್ವಲ್ಪ ಬಿಸಿ ಕಮ್ಮಿ ಆಗಲಿ. ಅಷ್ಟರಲ್ಲಿ ನೋಡಿ, ಈ ಮೇಕೆ ಮಟನ್ನಲ್ಲಿ ಯಾವುದರಲ್ಲಿ ಆಗಿರ್ಬೋದು ಚರ್ಬಿ ಇರುತ್ತೆ, ಅದನ್ನು ಡೈರೆಕ್ಟಾಗಿ ಮಟನ್ ಜೊತೆ ಹಾಕ್ಲಿಕ್ಕೆ ಹೋಗಬೇಡಿ, ಸೈಡಾಗಿ ಇಟ್ಕೊಳ್ಳಿ. ಅದು ಯಾವಾಗ ಹಾಕಬೇಕು ಅನ್ನೋದು ನಿಮ್ಗೆ ಹೇಳ್ತೀನಿ. ಮಟನನ್ನು ಚೆನ್ನಾಗಿ ತೊಳೆದಿಟ್ಕೊಳ್ಳಿ, ಸ್ವಲ್ಪ ಉಪ್ಪು ಅರಶಿನವನ್ನು ಹಾಕಿ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಒಂದು ಎರಡೇ ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಎಣ್ಣೆ ನಾನು ಸೇರಿಸ್ತಾ ಇಲ್ಲ, ಮಟನಲ್ಲೇ ತುಂಬ ಚರ್ಬಿ ಇರೋದ್ರಿಂದ ಎಣ್ಣೆ ತುಂಬ ಬಿಟ್ಕೊಂಬಿಡುತ್ತೆ. ಸೊ ಅದರಿಂದ ಎಣ್ಣೆಯನ್ನು ಸ್ವಲ್ಪ ಕಮ್ಮಿನೇ ಹಾಕ್ಬಿಟ್ಟು ತೊಳೆದಿರೋ ಅಂತಹ ಮಟನನ್ನು ಈಗ ಸೇರಿಸ್ಕೊಳ್ತಾ ಇದ್ದೀನಿ. ಸ್ಟೌವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಸೊ ಮಟನನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕು, ಅವಾಗೇ ಸಾಂಬಾರು ಟೇಸ್ಟ್ ಬರೋದು. ಕೆಲವೊಂದು ಟಿಪ್ಸ್ಗಳನ್ನು ಬಳಸ್ಕೊಳ್ಳಿ. ನೋಡಿ, ಈಗ ಕಲ್ಲುಪ್ಪನ್ನು ಈಗ ಮಟನ್ ಜೊತೆಯಲ್ಲೇ ಸೇರಿಸ್ತಾ ಇದ್ದೀನಿ. ಒಂದು 1/4 ಟೀ ಸ್ಪೂನ್ ಅರಿಶಿನ ಇಷ್ಟೇ. ಇದಿಷ್ಟನ್ನು ಹಾಕ್ಬಿಟ್ಟು ಸ್ಟೌವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಒಂದು 2 ಸೆಕೆಂಡು ನಾವು ಮಸಾಲೆ ರುಬ್ಬೋದ್ರೊಳಗೆ ಈ ಮಟನ್ನು ಚೆನ್ನಾಗಿ ಬಾಡ್ಕೊಳ್ಳೋ ಥರ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಇದಿಷ್ಟೇ. ಇಷ್ಟು ನಾವು ಟಿಪ್ಸ್ಗಳನ್ನು ಫಾಲೋ ಮಾಡಿಕೊಂಡ್ರೆ ಮಟನ್ ಸಾಂಬಾರು ತುಂಬ ರುಚಿಯಾಗಿ ಬರುತ್ತೆ. ಅದರಲ್ಲೂ ಮೇಕೆ ಮಟನ್ ಅಂತೂ ತುಂಬ ರುಚಿಯಾಗಿರುತ್ತೆ, ಎಲ್ಲ ಕಾಯಿಲೆಗಳಿಗೂ ಒಳ್ಳೆಯದು. ಸೊ ಮೇಕೆ ಮಟನನ್ನು ಆದಷ್ಟು ನೀವು ತಿನ್ನೋದು ಅಭ್ಯಾಸ ಮಾಡ್ಕೊಳ್ಳಿ. ಈಗ ಲಿಡ್ಡು ಸುಮ್ಮನೆ ಹಾಗೆ ಇಟ್ಬಿಟ್ಟು ಒಂದು 2 ಸೆಕೆಂಡ್ ಬಿಡೋಣ. ಅಷ್ಟರಲ್ಲಿ ಮಸಾಲೆ ರುಬ್ಕೊಳ್ಳೋಣ. ಮಸಾಲೆನೂ ಸಹ ಚೆನ್ನಾಗಿ ಬಿಸಿ ಕಮ್ಮಿ ಆಗಿದೆ. ಮಿಕ್ಸಿಯಲ್ಲಿ ಹಾಕ್ಕೊಂಡು ಒಣಮೆಣಸಿನ್ಕಾಯಿ, ತೆಂಗಿನಕಾಯಿ ತುರಿ ಎಲ್ಲ ಹಾಕಿದ್ದೀರಲ್ವ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ಸೊ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರೆ ಆ ಮಟನ್ ಜೊತೆ ಮಸಾಲೆ ಚೆನ್ನಾಗಿ ಬೆರ್ಕೊಳ್ಳುತ್ತೆ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಈಗ ರುಬ್ಕೊಳ್ಳೋಣ. ನೋಡಿ, ಈ ರೀತಿ ಮಸಾಲೆಯನ್ನು ನುಣ್ಣಗೆ ರುಬ್ಕೊಳ್ಳಿ. ಇಷ್ಟೇ. ಇದಿಷ್ಟು ಸಿಂಪಲ್ಲಾಗಿ ಇಷ್ಟು ಮಸಾಲೆಯನ್ನು ರೆಡಿ ಮಾಡಿಕೊಂಡ್ರೆ ನಮಗೆ ಮಟನ್ ಸಾರಿಗೆ ಬೇಕಾಗಿರೋ ಮಸಾಲೆ ರೆಡಿಯಾಗುತ್ತೆ. ಸೊ ಈಗ ಮಟನ್ ನೋಡೋಣ ಬನ್ನಿ. ನೋಡಿ, ಈಗ ಚೆನ್ನಾಗಿ ಆ ಮಟನ್ನಲ್ಲಿರುವಂತಹ ನೀರೆಲ್ಲ ಕಮ್ಮಿಯಾಗಿ ಚೆನ್ನಾಗಿ ಬಾಡ್ಕೊಂಡಿದೆ. ಮಟನನ್ನು ಈ ರೀತಿ ಬಾಡಿಸ್ಕೊಳ್ಳಿ ಚೆನ್ನಾಗಿ ಒಂದು 2 ಸೆಕೆಂಡ್. ಇದಕ್ಕೆ ಅಂತ ನಮ್ಮ ಟೈಮ್ ಏನು ಬೇಕಾಗಿಲ್ಲ. ಮಸಾಲೆ ರುಬ್ಬೋದ್ರೊಳಗೆ ಮಟನ್ ಚೆನ್ನಾಗಿ ಬಾಡ್ಕೊಳ್ಳುತ್ತೆ. ಈಗ ರುಬ್ಬಿರೋ ಅಂತಹ ಮಸಾಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ ಮಟನ್ ಜೊತೆ. ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಮಟನ್ ಬೇಯೋದು ಲೇಟ್ ಆಗುತ್ತಲ್ವ, ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಳ್ಳಿ. ಮಟನ್ ಬೇಯೋದ್ರೊಳಗೆ ಆ ನೀರು ಕ್ವಾಂಟಿಟಿ ಕರೆಕ್ಟಾಗಿ ಸರಿ ಹೋಗುತ್ತೆ. ಸೊ ಇದು ಸ್ವಲ್ಪ ಎಳೆ ಮಟನ್ನು ಅಲ್ವಾ, ಬಲ್ತಿರೋ ಮಟನ್ ಇದು. ಸೊ ಅದರಿಂದ ನಾನು ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕ್ಕೊಳ್ತೀನಿ. ಮಟನ್ ಸಾರು, ಅನ್ನ, ಮುದ್ದೆ, ಚಪಾತಿ ಎಲ್ಲದಕ್ಕೂ ಸರಿ ಹೊಂದ್ಕೊಳ್ಳೋ ಥರ ನಾನು ಅಷ್ಟು ಕ್ವಾಂಟಿಟಿಯಲ್ಲಿ ನಾನು ಮಾಡ್ತಾಯಿದ್ದೀನಿ. ಸೊ ನೋಡಿ, ಈಗ ಸ್ವಲ್ಪ ಮತ್ತೆ ನೀರನ್ನು ಸೇರಿಸ್ಕೊಂಡು ಸೊ ಇದಿಷ್ಟೇ, ಇಷ್ಟು ಮಾತ್ರ ನಾನು ನೀರನ್ನು ಹಾಕ್ಕೊಂಡು ಒಂದು ಸಾರಿ ರುಚಿಯನ್ನು ನೋಡಬೇಕು. ಲಾಸ್ಟಲ್ಲಿ ಉಪ್ಪು ಬೇಕಾದರೆ ಈ ಟೈಮಲ್ಲಿ ಸೇರಿಸ್ಕೊಳ್ಬೋದು. ಸೊ ನೋಡಿ, ಇದು ಮೊಸರು. ಮಟನ್ ಸಾರಿಗೆ ಒಂದೇ ಒಂದು ಟೀ ಸ್ಪೂನ್ ಮೊಸರು ಹಾಕ್ಕೊಳ್ಳಿ. ಎಂಥ ಮಟನ್ ಬೇಯದೇ ಇರೋವಂಥ ಮಟನ್ನು ಸಾಫ್ಟಾಗಿ ಬೆಂದ್ಕೊಳ್ಳುತ್ತೆ, ಬೇಗನೆ ಬೆಂದ್ಬಿಡುತ್ತೆ. ಒಂದು 10 ವಿಷಲ್ ಹಾಕ್ಸೋ ಹತ್ರ ನಾವು 5 ವಿಷಲ್ ತೆಗೆಸ್ಕೊಂಡ್ರೆ ಸಾಕಾಗುತ್ತೆ ಮೊಸರು ಹಾಕೋದ್ರಿಂದ. ಹುಳಿ ಮೊಸರನ್ನು ಹಾಕಬೇಡಿ, ಫ್ರೆಶ್ ಆಗಿರುವಂತಹ ಮೊಸರನ್ನು ಹಾಕ್ಕೊಳ್ಳಿ. ಆ ಮೊಸರನ್ನು ಹಾಕಿದ ನಂತರ ಒಂದು ಕುದೆ ಬರ್ಸ್ಕೊಳ್ಬೇಕಾಗುತ್ತೆ. ಸೊ ಹಾಗೇ ನಾವು ಕುಕ್ಕರ್ ಲಿಡ್ ಮುಚ್ಚೋದು ಬೇಡ, ಒಂದು ಕುದೆ ಬಂದ ನಂತರ ನಾವು ಕುಕ್ಕರ್ ಲಿಡ್ಡನ್ನು ಮುಚ್ಚಬೇಕಾಗುತ್ತೆ.
ನೋಡಿ, ಈಗ ಒಂದು ಕುದೆ ಬಂದಿದೆ. ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಸುಮಾರು ನಾನು ಒಂದು 5 ವಿಷಲ್ ತೆಗೆಸ್ಕೊಳ್ತೀನಿ. ಸ್ವಲ್ಪ ಬಲ್ತಿರೋ ಅಂತಹ ಮಟನ್ನೇ, ಮೊಸರು ಬೇರೆ ಹಾಕಿರೋದ್ರಿಂದ ಬೇಗನೆ ಬೇಯುತ್ತೆ. ಈಗ 5 ವಿಷಲ್ ಬಂದ ನಂತರ ಕುಕ್ಕರ್ ಕೂಲ್ ಮಾಡಿ ಕುಕ್ಕರನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಮಟನ್ನು. ಎಣ್ಣೆ ನಾನು ಮೊದಲೇ ಹೇಳ್ದೆ ಹಾಗೆ ಅದಕ್ಕೆ ನಾನು ಜಾಸ್ತಿ ಎಣ್ಣೆ ಸೇರಿಸಲಿಲ್ಲ. ಆ ಮಟನ್ನಲ್ಲಿರುವಂತಹ ಚರ್ಬಿಯಲ್ಲೇ ಎಷ್ಟು ಎಣ್ಣೆ ಬಿಟ್ಕೊಂಡಿದೆ. ಆದರೆ ಮಟನ್ ಸಾಂಬಾರು ಈ ರೀತಿ ಎಣ್ಣೆ ಬಿಟ್ಕೊಂಡ್ರೇ ಚೆನ್ನಾಗಿರೋದು. ನೋಡಿ, ಪರ್ಫೆಕ್ಟಾಗಿ ಬೆಂದಿದೆ ಈಗ ಮಟನ್ನು, ನೋಡ್ತಾ ಇರ್ಬೋದಲ್ವ. ನಾನು ಈಗ ಇದ್ಕಿದ ಬೇಳೆಯನ್ನು ಕೊನೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಹಾಕ್ಕೊಂಡು ಒಂದೇ ಒಂದು ವಿಷಲ್ ತೆಗೆಸ್ಕೊಳ್ಳಿ, ಸಾಕಾಗುತ್ತೆ. ನೀವೇನಾದರೂ ಮಟನ್ ಜೊತೆನೇ ಇದ್ಕಿದ ಬೇಳೆ ಸೇರಿಸ್ಬಿಟ್ರೆ ಅಂತೂ ಸೋತು ಬೆಂದೋಗ್ಬಿಡುತ್ತೆ, ಅದು ತಿನ್ನೋದಕ್ಕೂ ಬಾಯಿಗೂ ಕೂಡ ಸಿಗೋದಿಲ್ಲ. ಆದ್ದರಿಂದ ನೀವು ಕೊನೆಯದಾಗಿ ಮಟನ್ ಎಲ್ಲ ಬೆಂದ ಮೇಲೆ ಆನಂತರ ನೋಡಿ, ನಾನು ಇಟ್ಕೊಂಡಿರುವಂತಹ ಮಟನ್ ಚರ್ಬಿ ಏನಿರುತ್ತೆ ಅದನ್ನು ಸಹ ಕೊನೆಯದಾಗಿ ಸೇರಿಸ್ಕೊಂಡಿದ್ದೀನಿ. ಮತ್ತು ನಾನು ನೀರೇನು ಹಾಕ್ಲಿಕ್ಕೆ ಹೋಗಲಿಲ್ಲ, ನೀರು ಥರನೇ ಇತ್ತು. ಸೊ ಒಂದು ವಿಷಲ್ ಕಾಳು ವಿಸಲ್ ಬರೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಸಾರು ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ ಅಂತ ಹೇಳಿ ಮತ್ತೆ ನಾನು ನೀರು ಹಾಕಲಿಲ್ಲ. ಹಾಗೂ ನಿಮಗೇನಾದರೂ ಸಾಂಬಾರು ಗಟ್ಟಿ ಅನಿಸಿದ್ರೆ ಆ ಕಾಳು ಹಾಕುವಂಥ ಟೈಮಲ್ಲಿ ಇನ್ನೊಂದು ಅರ್ಧ ಗ್ಲಾಸ್ ನೀರನ್ನು ಸೇರಿಸ್ಕೊಂಡು ಆ ಇದ್ಕಿದ ಬೇಳೆ ಹಾಕ್ಕೊಳ್ಳಿ, ಸರಿ ಹೋಗುತ್ತೆ. ನೋಡಿ, ಈಗ ಒಂದೇ ಒಂದು ವಿಷಲ್ ತೆಗೆಸ್ಕೊಳ್ತೀನಿ. ಮತ್ತು ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಒಂದು ವಿಷಲ್ ತೆಗೆಸ್ಕೊಂಡ್ರೆ ಸಾಕು. ಪರ್ಫೆಕ್ಟಾಗಿರುವಂತಹ ಮೇಕೆ ಮಟನ್ ಸಾಂಬಾರು ಇದ್ಕಿದ ಬೇಳೆ ಜೊತೆಯಲ್ಲಿ ಸೂಪರಾಗಿರುತ್ತೆ. ಸೊ ನೋಡಿದ್ರಲ್ವಾ, ಒಂದು ವಿಷಲ್ ಹಾಕಿ ಈಗ ಕುಕ್ಕರನ್ನು ಓಪನ್ ಮಾಡಿ ಮತ್ತೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿದೆ ನೋಡಿ. ಚರ್ಬಿ ಕೂಡ ಹಾಗೇ ಇದೆ, ಅದು ಹಾಗೆ ಇದ್ರೇ ಚೆನ್ನಾಗಿರೋದು ಸಾಂಬಾರು. ಜಾಸ್ತಿ ನಾವು ಎಣ್ಣೆ ಎಣ್ಣೆ ಆಗಿಬಿಡುತ್ತೆ ಮೊದಲೇ ಮಟನ್ ಜೊತೆ ಸೇರಿಸ್ಬಿಟ್ರೆ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಸೂಪರಾಗಿರುವಂತಹ ಇದ್ಕಿದ ಬೇಳೆ ಮೇಕೆ ಮಟನ್ ಸಾಂಬಾರು ಸೂಪರಾಗಿ ಆಗಿದೆ. ನೀವು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆಯಾ ಅಂತ ಹೇಳಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾನು ಈಗ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲೇ ಬಾಯಲ್ಲಿ ನೀರು ಬರೋ ಥರ ಇದೆ, ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ಸಾಂಬಾರು. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.